ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಒಂದು ವ್ಲಾಗ್ ಬಂದು ದೈವಶಕ್ತಿ ಆಗಲಿ ಅಥವಾ ಮಾಟ ಮಂತ್ರ ಅಥವಾ ಏನಂತಾರೆ ಪೀಡೆ ಪಿಶಾಚಿ ಗಾಳಿ ಅಂತಾರಲ್ಲ, ಅದ್ರ ಬಗ್ಗೆ ಕೆಲವೊಂದು ಟಿಪ್ ಅದು ನಾನೇನು ಪಾಲಿಸ್ತೀನಿ, ನಾನು ಆ ಥರ ನಂಬ್ತೀನಿ, ಕೆಟ್ಟದಕ್ಕೆ ಯಾವ ಥರ ಪರಿಹಾರ ಹುಡುಕೊಂಡಿದ್ದೀನಿ, ಒಳ್ಳೆಯದನ್ನು ಯಾವ ಥರ ಪಾಲಿಸ್ತೀನಿ ಅಂತ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಪ್ರತಿಯೊಬ್ಬರಿಗೂ ಹೆಲ್ಪ್ ಆಗುತ್ತೆ. ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಒಂದು ಐದು ನಿಮಿಷ ವಿಡಿಯೋ ಅಷ್ಟೇ. ಹಾಗೆ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ನ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಹಾಗೆ ಒಂದು ಬೆಲ್ ಐಕಾನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋಸ್ ನೋಟಿಫಿಕೇಷನ್ ಬರಬೇಕು ಅಂದರೆ ನೀವು ಬೆಲ್ ಐಕಾನ್ನ ಕ್ಲಿಕ್ ಮಾಡಲೇಬೇಕು, ಆಲ್ ನೋಟಿಫಿಕೇಷನ್ ಅಂತ ಓಕೆ ಕೊಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತಿನ ವ್ಲಾಗ್ ಬಂದು ಆ ದೈವಶಕ್ತಿ ಹಾಗೂ ಮಾಟ ಮಂತ್ರದ ಬಗ್ಗೆ ಆಗಿರುತ್ತೆ ಫ್ರೆಂಡ್ಸ್. ಏಕೆ ಅಂತಂದರೆ ಎಷ್ಟೋ ಜನ ಇದ್ರ ಬಗ್ಗೆ ತುಂಬ ತಲೆ ಕೆಡಿಸ್ಕೋತಾರೆ. ಕಂಡ ಕಂಡ ದೇವ್ರಿಗೆ ಹೋಗಿ ಕೈ ಮುಗಿಯೋದು, ಬೇಡ್ಕೊಳ್ಳೋದು, ಸುಮ್ಮನೆ ಅನ್ನೆಸೆಸರಿ ದುಡ್ಡನ್ನ ಖರ್ಚು ಮಾಡೋದು. ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಗಳೇನು ಮಾಡ್ತಾರೆ ಅಂತ ಅಂದರೆ ದೈವನ ನಂಬ್ತಾರೆ. ದೈ ದೈವನೇ ನಮಗೆ ಗತಿ. ಯಾಕಂದರೆ ಜನ ಆಗೋಲ್ಲ ಈ ಕಾಲದಲ್ಲಂತೂ, ಜನ ಕೆಲವೊಬ್ಬರು ಆಗೋದೇ ಇಲ್ಲ. ಆದರೆ ದೈವನ ಯಾವತ್ತೂ ಕೈ ಬಿಡೋದಿಲ್ಲ ಅನ್ನೋದನ್ನು ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ತುಂಬ ಚೆನ್ನಾಗಿ ನಂಬ್ಕೊಂಡಿದ್ದೀವಿ. ನಾ ಅದರಲ್ಲಿ ನಾನು ಒಬ್ಬಳು. ಕೆಲವೊಂದು ಸತಿ ಏನೇ ಕೆಲಸ ಕೈ ಹಾಕಿದ್ರು, ಏನೇ ಒಂದು ಒಳ್ಳೆ ಕೆಲಸ ಕೈ ಹಾಕಿದ್ರು ಈಡೇರ್ತಾ ಇರೋದಿಲ್ಲ. ಒಂದು ಭೂಮಿ ವಿಚಾರ ಆಗಿರಲಿ, ಅಥವಾ ಒಂದು ಮನೆ ಕಟ್ಟೋದಾಗಿರಲಿ, ಅಥವಾ ಒಂದು ಕೆಲಸಕ್ಕೆ ಹೋಗೋದಾಗಿರಲಿ, ಅಥವಾ ಏನೇ ಒಂದು ಏಳಿಗೆ ಕೂಡ ಆಗ್ತಾ ಇರಲ್ಲ. ಏಳಿಗೆ ಆಗೋವಂಥ ವಿಷಯ ಏನಕ್ಕೆ ಕೈ ಹಾಕಿದ್ರು ನಾವು ಆಗ್ತಾ ಇರಲ್ಲ ಕೆಲಸ. ಅಥವಾ ಬೇರೆ ಏನಾದರೂ ಒಂದು ಮನೇಲಿ ತುಂಬ ಜಗಳ ನಡೀತಿದೆ, ಗಂಡ ಹೆಂಡತಿ ಸಂಸಾರ ಆಗಿರ್ಬೋದು, ಅಥವಾ ಅತ್ತೆ ಮಾವನ ಜೊತೆ ಆಗಿರ್ಬೋದು, ಏನೇ ಒಂದು ಜಗಳ ಆಗ್ತಾಯಿದೆ ತುಂಬ, ಈ ಥರ ಎಲ್ಲ ಆದಾಗ ಏನಂತ ಮೈಂಡಿಗೆ ಬರುತ್ತೆ ನಮಗೆ? ಕೆಲವೊಂದು ಸತಿ ಓ ಯಾರೋ ಮಾಟ ಮಂತ್ರ ಮಾಡಿಸ್ಬಿಟ್ಟಿದ್ದಾರೆ ಅಂತ ಅನ್ಕೋತೀವಿ. ಈ ಥರ ಎಲ್ಲ ಯೋಚನೆ ಮಾಡಿಕೊಂಡು ನಮ್ಮ ಟೈಮ್ನ ಕಾಲಹರಣ ಮಾಡೋದಕ್ಕಿಂತ ಅದಕ್ಕೆ ಪರಿಹಾರ ನಾವೇನು ಹುಡುಕೋಬೇಕು ಅಂತ ಯೋಚನೆ ಮಾಡೋದನ್ನ ಕಲಿಬೇಕು ನಾವು. ಯಾಕೆ ಅಂತಂದರೆ ನಮ್ಮ ನಾವು ಎಷ್ಟು ನಮ್ಮ ನೋಡಿ ಎಷ್ಟು ದಿನ ಬದುಕಿರ್ತೀವೋ, ಯಾವಾಗ ಮನುಷ್ಯ ಹೋಗ್ತಾನೋ ಗೊತ್ತಿಲ್ಲ. ಆದರೆ ನಮ್ಮ ಮನಃಶಾಂತಿ ಅನ್ನೋದು ಅಷ್ಟೇ ಮುಖ್ಯ. ನಮ್ಮ ನೆಮ್ಮದಿ ಅನ್ನೋದು, ನಮ್ಮ ಜೊತೆಲಿರೋರ ನೆಮ್ಮದಿ ಕೂಡ ಅಷ್ಟೇ ಮುಖ್ಯ ಆಗಿರುತ್ತೆ. ಇದಕ್ಕೋಸ್ಕರ ಒಂದು ಪರಿಹಾರ ಹುಡ್ಕೊಬಿಟ್ರೆ ನಮಗೆ ಮನಃಶಾಂತಿ ಅನ್ನೋದು ಸಿಗುತ್ತೆ ಅನ್ನೋದು ನನ್ನ ನಂಬಿಕೆ. ಅದಕ್ಕೋಸ್ಕರ ನಾನು ಯಾವ ಥರ ಪರಿಹಾರ ಹುಡ್ಕೊಂಡಿದ್ದೀನಿ ಅಂದರೆ, ಮನೇನ ನಾವು ಎಷ್ಟು ಕ್ಲೀನಾಗಿ ಮಡಗ್ತೀವಿ ಮನಸ್ಸು ಅಷ್ಟೇ ಶುದ್ಧವಾಗಿರುತ್ತೆ, ಅಷ್ಟೇ ಕ್ಲೀನಾಗಿರುತ್ತೆ, ಅಷ್ಟೇ ಶಾಂತವಾಗಿರುತ್ತೆ. ಮನೆ ಎಷ್ಟು ಶಾಂತವಾಗಿರುತ್ತೋ ಮನಸ್ಸು ಅಷ್ಟೇ ಶಾಂತವಾಗಿರುತ್ತೆ. ಮನೆ ಮನಸ್ಸು ಎರಡು ಶಾಂತವಾಗಿದ್ದರೆ ನೆಮ್ಮದಿ ಕೂಡ ತಾನಾಗೆ ತಾನೇ ಸಿಗುತ್ತೆ ಅನ್ನೋದು ನನ್ನ ನಂಬಿಕೆ. ಸೊ ಅದಕ್ಕೆ ನಾನು ಏನೇ ಒಂದು ಎಷ್ಟೇ ಕೆಲಸ ಇದ್ರೂ ಆದಷ್ಟು ಪ್ರಯತ್ನ ಮಾಡಿ ಮನೆ ಕ್ಲೀನಾಗಿ ಮಾಡಿಕೊಳ್ಳೋಕೆ ಪ್ರಯತ್ನ ಪಡ್ತೀನಿ. ವಾರದಲ್ಲಿ ಎಷ್ಟು ವಾರ ಮಾಡಿ ಅದಕ್ಕೆ ಮಾ ಎಷ್ಟು ವಾರ ವೀಕ್ಲಿ ಸೆವೆನ್ ಡೇಸಲ್ಲಿ ಎಷ್ಟು ದಿನ ನನಗೆ ಪೂಜೆ ಮಾಡೋದಕ್ಕೆ ಸಾಧ್ಯನೋ ಅಷ್ಟು ದಿನವೂ ಪೂಜೆ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ನಾನ್ ವೆಜ್ ಮಾಡಿದ ದಿವಸ ಒಂದು ದಿವಸ ನಾನು ಪೂಜೆ ಮಾಡಲ್ಲ ಅನ್ನೋದು ಬಿಟ್ಟರೆ ಬೇರೆ ಬ ಪ್ರತಿದಿನ ನನಗೆ ನನ್ನ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬೆಳಗ್ಗೆ ಸಾಯಂಕಾಲ ನಾನು ಎರಡು ಟೈಮು ದೀಪ ಅಂಟಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ಜೊತೆಗೆ ಧೂಪ ಧೂಪ ಕೊಡಬೇಕು, ಇಂಪಾರ್ಟೆಂಟಾಗಿ ಇದೇ ಮುಖ್ಯ. ಮನೆಗೆ ಧೂಪ ಕೊಟ್ಟಾಗ ಅಲ್ಲಿ ನೆಗೆಟಿವ್ ಎನರ್ಜಿ ಎಲ್ಲ ಹೋಗಿ ಪಾಸಿಟಿವ್ ಎನರ್ಜಿ ತಾನಾಗಿ ತಾನೇ ಬರುತ್ತೆ ಆ ಧೂಪ ಕೊಟ್ಟಾಗ. ಅದು ನನ್ನ ನಂಬಿಕೆ. ನೀವು ಕೂಡ ಹಾಗೆ ಟ್ರೈ ಮಾಡಿ ನೋಡಿ, ಆವಾಗ ನಿಮ್ಗೆ ಎಕ್ಸ್ಪೀರಿಯನ್ಸ್ ಆದಾಗಲೇ ಗೊತ್ತಾಗೋದು, ಬರೀ ನಾನು ಹೇಳ್ದಾಗಲ್ಲ ಗೊತ್ತಾಗೋದು. ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಬೇಕು. ಏನೇ ಒಂದಾದರೂ ಎಕ್ಸ್ಪೀರಿಯನ್ಸ್ ಮಾಡಿದ್ರೇ, ಅನುಭವ ಆದ್ರೇ ಗೊತ್ತಾಗೋದು ಅನ್ನೋದು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ಬೆಳಗ್ಗೆ ಸಾಯಂಕಾಲ ಮನೆಯಲ್ಲಿ ದೀಪ ಅಂಟಿಸಿ ಊದ್ಕಡ್ಡಿ ಸ್ಮೆಲ್ಲು ಅಥವಾ ಧೂಪ ಹೊಗೆ ಅವೆಲ್ಲ ಇದ್ದಾಗ ನೆಗೆಟಿವ್ ಎನರ್ಜಿ ಖಂಡಿತ ಹೋಗುತ್ತೆ. ಹೀಗೆ ಮಾಟ ಮಂತ್ರ ಪ್ರಯೋಗ ಅಥವಾ ವಶೀಕರಣ ಪ್ರಯೋಗ ಮಾಡೋ ಮಾಡ್ತಿದ್ದಾರೆ ನಮಗೆ ಈ ಥರ ಅನಿಸ್ದಾಗೆಲ್ಲ ಬೇರೆ ಕಡೆ ಎಲ್ಲೋ ದೇವಸ್ಥಾನಗಳಿಗೆ ಹೋಗಿ ಖರ್ಚು ಮಾಡೋದಕ್ಕಿಂತ ಮನೆಯಲ್ಲಿ ಚೆನ್ನಾಗಿ ಪೂಜೆ ಮಾಡಿ ಒಂದು ನಿಂಬೆಹಣ್ಣು ದೃಷ್ಟಿ ತೊಗೊಳ್ಳಿ. ದೃಷ್ಟಿ ತೆಗೆದು ಬಾಗಿಲಲ್ಲಿ ಹಚ್ಚಿಟ್ಟಾಗ ಅಷ್ಟೇ ಸಾಕು. ನಿಮ್ಮ ಮನಸ್ಸಲ್ಲಿ ನಂಬಬೇಕು, ನಮಗೇನು ಕೆಟ್ಟದಾಗಲ್ಲ ಇದರಿಂದ, ಈ ಥರ ಮಾಡೋದ್ರಿಂದ ನಮ್ಗೆ ಯಾರು ಏನೇ ಕೆಟ್ಟದ್ದು ಮಾಡಿಸಿದ್ರು ನಮ್ಗೆ ತಟ್ಟಲ್ಲ ಅಂತ ಅಂದ್ಕೊಂಡ್ರೆ ಮುಗಿದೋಯ್ತು. ಅಲ್ಲಿ ಭಗವಂತ ನಿಮ್ಮನ್ನು ಕಾಪಾಡೇ ಕಾಪಾಡ್ತಾನೆ. ಫಸ್ಟು ನಾವು ನಂಬಬೇಕು. ಕೆಲವೊಂದನ್ನು ನಾವು ನಂಬಿದಾಗ ನಮಗೆ ಅದು ಪಾಸಿಟಿವ್ ಆಗಿ ಥಾಟ್ಸ್ ಬರೋಕ್ಕೆ ಸ್ಟಾರ್ಟ್ ಆದಾಗ ನಮ್ಗೆ ಯಾರು ಏನು ಕೆಟ್ಟದ್ದು ಮಾಡಿಸಿದ್ರು ನಮಗೆ ತಟ್ಟೋದಿಲ್ಲ. ಅದು ನನ್ನ ಅನಿಸಿಕೆ. ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ಫ್ರೆಂಡ್ಸ್. ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡಿ.
ನೀನು ತಿನ್ನಮ್ಮ.
ಹ್ಮ್ ನಾನು ತಿಂತೀನಿ, ಫಸ್ಟ್ ನೀನ್ ಬೇಗ ಆಗಿ.
ನೀನು ತಿನ್ನು ಬೇಗ.
ಓ, ತಿಂತೀನಿ, ಫಸ್ಟ್ ನೀನ್ ತಿನ್ನು.
ಹ್ಞೂ, ತಿನ್ನು ನೀನು.